ಸರ್, ಈಗ ಶಾಗ್ಯ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂತ ಗಾಣಿಗ ಮಂಗಲ ಅಂತ ಒಂದು ಗ್ರಾಮ ಇದೆ, ಕಾಡಂಚಿನ ಗ್ರಾಮ.
ಹೌದು,
ಸೊ ಈ ಗ್ರಾಮದಲ್ಲಿ ಬಹಳಷ್ಟು ಸಮಸ್ಯೆಗಳಿದೆ, ಮೂಲಭೂತ ಸೌಕರ್ಯಗಳಿಲ್ಲ. ಅದರಲ್ಲಿ ಪ್ರಮುಖವಾಗಿ ರಸ್ತೆ ಸಮಸ್ಯೆ ಬಹಳಷ್ಟಿದೆ. ಸೊ ಇದು ನಿಮ್ಮ ಗಮನಕ್ಕೆ ಬಂದಿದ್ಯಾ?
ಗಮನಕ್ಕೆ ಬಂದಿದ್ದೆ, ಆದಷ್ಟು ಎಲ್ಲ ಪ್ರಯತ್ನ ಮಾಡ್ತಾ ಇದೀವಿ.
ಅಲ್ಲ, ಅಲ್ಲಿ ಸತತ
ಈಗ ಸರ್ಕಾರದಲ್ಲಿ ಅನುದಾನಗಳ ಕೊರತೆ, ಈಗಾಗಲೇ ಸಾಕಷ್ಟು ಹೋರಾಟ ಮಾಡಿ ಈಗ ಒಂದಷ್ಟು ಅನುದಾನ ಬಂದಿದೆ ಮೇಡಮ್.
ಓಕೆ. ಹ್ಮ್
ಅದಕ್ಕೆ ಏನು ಗಾಣಗಮಂಗಲ, ಬಹುಶಃ ಬಂಡಳ್ಳಿಯಿಂದ ಗಾಣಗಮಂಗಲ ತನಕ ಆ ರಸ್ತೆ ಅಭಿವೃದ್ಧಿ ಆಗ್ಬೇಕು, ನನಗೆ ಬಹಳಷ್ಟು ಅರಿವಿದೆ.
ಹ್ಮ್
ಅದಕ್ಕೆ ಅನುದಾನದ ಕೊರತೆಯಿಂದ ಅದು ಪೆಂಡಿಂಗ್ ಅಲ್ಲಿ ಇದೆ. ಈಗಾಗಲೇ ಕ್ಯಾಬಿನೆಟ್ ಆಗೋದ್ರಿಂದ ಎಲ್ಲಾ ತರದ ಒಂದು ಏನು ಅಭಿವೃದ್ಧಿ ಆಗ್ಬೇಕು ಒಟ್ಟಾರೆ ಲಿಸ್ಟ್ ಇಲಾಖೆವಾರು ಅದನ್ನ ಮಂತ್ರಿಗಳಿಗೆ ಮತ್ತೆ DC ಅವರಿಗೆ, ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಎಲ್ಲರೂ ಗಮನಕ್ಕೂ ತಂದು ಒಂದು ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾ ಇದೀವಿ.
ಹ್ಮ್ ಹ್ಮ್
ಬಹುಶಃ ಈ ಸಾರಿ ಅದೊಂದು ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಕ್ಯಾಬಿನೆಟ್ ಆಗೋದ್ರಿಂದ ಮಾದಪ್ಪನ ಒಂದು ಆಶೀರ್ವಾದದಿಂದ ಅದೆಲ್ಲ ಒಂದು ಈಡೇರುವ ಒಂದು ಲಕ್ಷಣಗಳು ಕಾಣ್ತಾ ಇದ್ದಾವೆ.
ಹ್ಮ್
ಬಹುಶಃ ಸ್ವಲ್ಪ ಆದಷ್ಟು ಬೇಗ ಅವೆಲ್ಲ ಆಗುವಂತ ಒಂದು ಲಕ್ಷಣಗಳು ನನ್ಗೆ ಕಾಣ್ತಿದೆ, ಅಷ್ಟು ಮಾತ್ರ ನಾನು ಹೇಳ್ಬಲ್ಲೆ.
ಓಕೆ ಸರ್, ಆಯ್ತು. ಯಾಕೆ ಅಂದ್ರೆ ಈ ಒಂದು ರಸ್ತೆಯಿಂದ ಆ ಗ್ರಾಮದಲ್ಲಿರುವ ಮಕ್ಕಳ ಶಿಕ್ಷಣಾಭ್ಯಾಸ ಕುಂಠಿತವಾಗ್ತಾ ಇದೆ. ಯಾಕೆಂದ್ರೆ ಹಾಸ್ಟೆಲ್ ಫೆಸಿಲಿಟಿಗಳು ಕೂಡ ಜಾಸ್ತಿ ಇಲ್ಲ ಅಂತೆ ಹನೂರುಗೆ ಸಂಬಂಧಪಟ್ಟಿದ್ದ ಅಕ್ಕಪಕ್ಕಗಳಲ್ಲಿ. ಸೊ
ಹೌದು, ಇದು ಬಹಳ ಭೌಗೋಳಿಕವಾಗಿ ದೊಡ್ಡ ಒಂದು ಕ್ಷೇತ್ರ ಆದ್ರಿಂದ ಈ ದೊಡ್ಡ ಒಂದು ಸಮಸ್ಯೆ ಇದೆ. ಸಾಕಷ್ಟು ಜ್ವಲಂತ ಸಮಸ್ಯೆಗಳು. ನೀವು ಬರೀ ಒಂದ್ ಹೇಳ್ತಾ ಇದ್ರೆ ನೀವು ನನ್ನ ಒಟ್ಟಿಗೆ ಕುತ್ಕೊಂಡ್ರೆ ಇಡೀ ದಿವಸ ನಾನು ಹೇಳ್ಬಲ್ಲೆ ಏನೇನ್ ಸಮಸ್ಯೆ ಇದಾವೆ ಅಂತ.
ಖಂಡಿತ ಹೌದು.
ಅಷ್ಟು ಆ ತರದ ಒಂದು ಪರಿಸ್ಥಿತಿಯಲ್ಲಿ ನಾವಿದೀವಿ.
ಹ್ಮ್ ಹ್ಮ್
ಬಟ್ ಆದ್ರೂ ಸಾಕಷ್ಟು ಚಾಲೆಂಜಸ್ ನ ಫೇಸ್ ಮಾಡ್ತಾ ಇದೀವಿ. ಆದಷ್ಟು ಸಾಲ್ವ್ ಮಾಡಕ್ ಪ್ರಯತ್ನ, ಒಂದು ಪ್ರಾಮಾಣಿಕವಾದ ಒಂದು ಪ್ರಯತ್ನ ನಡೀತಾ ಇದೆ ಮೇಡಮ್.
ಓಕೆ ಸರ್, ಖಂಡಿತ ಸರ್. ಅಟ್ಲೀಸ್ಟ್ ಈ ಸಲಿನಾದ್ರೂ ಈ ಗ್ರಾಮಕ್ಕೊಂದು ಅಭಿವೃದ್ಧಿ ಭಾಗ್ಯ ಬರ್ಲಿ ಅಂತ ನಾವು ಕೂಡ ಕೇಳ್ತೀವಿ.
ಖಂಡಿತ ಆದ್ಮೇಲೆ ನೀವೇ ಬಂದು ಅದನ್ನೇನಿತ್ತು ನೀವು ಒಂದು ವೀಕ್ಷಣೆ ಕೊಡಿ.
ಖಂಡಿತ ಸರ್, ನಾವು ಸಮಸ್ಯೆಗಳನ್ನ ಯಾವ ರೀತಿ ತಲುಪಿಸ್ತೀವಿ, ಅದು ಪರಿಹಾರ ಸಿಕ್ಕದ ಮೇಲೆ ಅದನ್ನು ಕೂಡ ನಾವು ತಲುಪಿಸ್ತೀವಿ.
ಖಂಡಿತ,
ಧನ್ಯವಾದ ಸರ್ ಈಡನ್ಸ್ ವಾಹಿನಿ ಜೊತೆ ಮಾತನಾಡಿದ್ದಕ್ಕೆ.
ಧನ್ಯವಾದ.
ಏನೋ ಅಲ್ಲಿನ.